ಅಲ್ಲ ಕನ್ಸು ನಂದ, ಯಾಕೆ ಗಂಡ್ಸ ಅಪ್ಕೆ ಅದಲ್ಲ, ಮದ್ವೆ ಇಷ್ಟ ಇಲ್ವೋ ಹೆಂಗೆ? ಏ, ಒಪ್ತಾನೆ ಮದ್ವೆ ಆಯ್ತದನ, ಸುಮ್ ಕುತ್ಕೊ ನೀನು. ಅದಕ್ಕೆ ಹಂಗಂದಿಯೇ?
ಊಟದ ವ್ಯವಸ್ಥೆ ಎಲ್ಲಿ ಮಾಡಿದಿರಿ?
ಎಲ್ಲ ವ್ಯವಸ್ಥೆನೂ ಬುಂಡಮರೆ ಮಾಡಿರೋದು.
ಓಹೋ, ನೀವೇನು ಮಾಡಿದಿರಿ ಮತ್ತೆ ಎಣ್ಣೋರು? ಏನು ವರದಕ್ಷಿಣೆ ಹೆಚ್ಚಾಗಿ ಕೊಟ್ಟಿದ್ದೀರಾ? ಎಷ್ಟು ವರದಕ್ಷಿಣೆ ಕೊಟ್ಟಿದ್ದೀರಿ? ಅವನು ಮಾತು ಕರೀಲಿಲ್ಲ, ಏನು ಕರೀಲಿಲ್ಲ. ನಾವು ಹಿರಿ ಮನ್ಸರಾಗಿ ಇತ್ಕೊಂಡು ಯಾವ್ದು ಪ್ರಯೋಜನ? ಹಾಂ.
ಅಲ್ಲಕನ್ ಬಾಬಾ, ಈಗ ಮದುವೆ ಬಂದಿದ್ದೀರಿ ತಾನೇ, ಸುಮ್ಮನೆ ಇರೋದ್ ಕಲೀರಿ. ಅದಕ್ಕೆ ನಿಮಗೆ ಎಲ್ಲ ಹೇಳತ್ ನೆಪರ ಮಧು ಕರ್ದಿ ಬಂದಿದ್ದೀರಿ, ಅಷ್ಟು ಮದುವೆ ಮುಗಿಸ್ಕೊಂಡು ಮನ್ಗೆ ಹೋಗೋದು ಕಲೀರಿ. ನಾವಾರು ಮಾಡಿಸ್ತೀವಿ, ಅವ್ರಾರು ಮಾಡಿಸ್ತಾರೆ, ನಾವೇನಾರು ಇಸ್ಕೊಂಡ್ರೆ ಇಸ್ಕೊತೀವಿ, ಇಸ್ಕೊಳ್ದಾರ ಇರ್ತೀವಿ, ಅದು ನಮ್ಮ ಇಷ್ಟ, ನಮ್ಮ ಇಷ್ಟ ಬಿಟ್ಟು ಸುಮ್ಮನೆ ನಿಂತ್ಕೊಳ್ಳಿ. ಅದಕ್ಕೆ ಹಂಗಡ್ತಿದ್ರಿ ನೀವು?
ಕೂತ್ಕೊಳ್ಳೆ ಬಾಯಿ ಮುಚ್ಕೊಂಡು. ಹಾಂ, ನಮ್ಮ ನಮ್ಮ ಗೌರವ ಏನು, ನಮ್ಮ ಘನತೆ ಏನು, ಹಾಂ, ನಮ್ಮ ಯೋಗ್ಯತೆ ಏನು, ನಮ್ಮ ತಕ್ಕನಾಗ ಮಾಡ್ಕೊಳ್ದ ಏನು ಗೊತ್ತಿಗೆಟ್ಟವ್ರು ಕೂತಿರೋದು. ನಾನು ತಮ್ಮನ ಮಗನ ಮದುವೆ ಮಾಡಿದ್ದಿಲ್ಲ, ನಿನ್ನಿಂದ ಹೇಗೋಯ್ತು ಅಂತವಾ?
ನೋಡಿ ಬಾಬಾ, ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಸುಮ್ಮ ಮದುವೆ ಬಂದಿದ್ದೀರಿ, ಮದುವೆ ಮುಗಿಸ್ಕೊಂಡು ಹೋಗೋದು ಕಲೀರಿ, ನಿಮ್ಗೆ ಯಾಕೆ ಬರಾನೆ? ಓ ಸರಿ ಬಿಡಿ.
ಅದೇ ನನ್ನ ತಮ್ಮ ಬುದ್ಧಿವಂತ ಆಗ್ಬಿಟ್ಟಿದ್ರೆ ಈ ಬಣ್ಣೆ ಹೊಡಿತಿದ ನೀನು ಹೇಳ್ತಿದೆಯಲ್ಲ, ಯಾಕೆ ಹೋಯ್ತೆ ಸಪ್ಕದಲ್ಲ ಮದುವೆ ಇಷ್ಟ ಇದ್ದವ್ರು ಬಲವಂತದಿಂದ ಮದುವೆ ಮಾಡಿದ್ರಂಗಿದೆಯಲ್ಲ.
ಕೇಳಕ್ ಬಂದಿದ್ದ ನಿಮಗೆ ಸುಮ್ಕಿರಿ ಬಾಬಾ, ಇದಕ್ಕೆ ಬಾವಿ ಅಂಗಡಿ ನೀವು ಅವ್ರು ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ಲ ಅವರು, ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀರಿ ಬಿಡಿ.
ಕೇಳಿಸ್ಕೊಳ್ಳಿ ಬಿಡು, ಕೇಳಿಸ್ಕೊಳ್ಳಂತ ಏನಂತ ಈಗ ಕೇಳಿಸ್ಕೊಟ್ರಿ ಯಾರು ಎದ್ರಕೊಂಡಾರು ಸುಮ್ ಕೂತ್ಕೊ ಬಾಯಿ ಮುಚ್ಕೊಂಡು. ಓ ಏನು ನಿಮ್ಮ ನಿಮ್ದೇ ಹೋಗಿದ್ದದ? ಲೋ ಪೆದ್ ನನ್ನ ಮಗನೇ, ಲೋ ತಮ್ಮ.
ಏನಣ್ಣ?
ಅಲ್ಲಕಲ್ಲ ದಡ್ಬಡಿದೆ. ಹಾಂ, ಏನು ಗೊತ್ತಿಗೆಟ್ಟವ್ರ ಮನೆಯಿಂದ ಎಂತ ಇದೆಯಲ್ಲ, ಖರ್ಚು ಪರ್ಚೆಲ್ಲ ನೀವು ಯಾಕೆ ಮದುವೆ ಮಾಡ್ಕೊತಾ ಇದೀರ ಅಂತಲ್ಲ, ನಿಮ್ಗೆ ಕೇಳಿ ಬಂದಿರಲ್ಲ, ನಿಮಗೆ ಏನು ಹೆಚ್ಚಾಗಿದ್ದಲ್ಲ ನಿನ್ನ ಎತ್ತಿಗೆ ಭಾಳ ಸದರ ಕೊಟ್ಬಿಟ್ಟಿದ್ದೀನಿ ನೀನು. ಅಣ್ಣ ಸ್ವಲ್ಪ ಕೂತ್ಕ, ನೀನು ಸರಿ ಬಿಡು, ಹೊಟ್ಟೆ ಸಿಗ್ತದೆ ಸುಂಕಿರಣ, ಬಿರ್ನೆ ತಾರಿ ಕಟ್ಲಿ, ಊಟ ಉಣ್ಬೇಕು, ಬೂಂದಿ ಪಾಯಸ ಎಲ್ಲ ಮಾಡೋದು ಸುಂಕಿರಣ ಉಣ್ಬೇಕು. ಊದರ್ದ್ರು ಬಿಡಿದೆ ಹಿಂಗಾಗಿರೋದಕ್ಕೆ ಹಿಂಗಾಗಿರೋದಕ್ಕೆ ಕಣಪ್ಪ ಅವ್ರು ನಿನ್ನ ಅವಳು ಬುಗ್ರಿ ಬುಗ್ರಿ ಆಡ್ಸಂಗೆ ಆಡಿಸ್ತಿರೋದು.
ಬಾಬಾ, ಈಗ ಮದುವೆ ಬಂದಿದ್ದೀರಿ ತಾನೆ, ಸುಮ್ಮನೆ ಉಣ್ಕೊಂಡು ತಿನ್ಕೊಂಡು ಹೋಗೋದು ಕಲೀರಿ. ನಿಮ್ಗೆ ಯಾಕೆ ನಮ್ಮ ಮನೆ ಉಸಾಬರಿ, ನಿಮ್ಮನ್ನ ಉಸಾಬರಿ ಮಾಡಕ್ ಕರ್ದಿದ್ದಾವ? ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ಬಿಡಿ ನೀವೇ.
ಏನಮ್ಮಿ ಏನಿಗೆ ಮಾತಾಡಿ ನೀನು? ಕರಿಬೇಕಾಗಿತ್ತು ನೀನು? ಹಾಂ, ನನ್ನ ಯಾಕೆ ಕರಿಬೇಕಾಗಿತ್ತು ಅಂತ ನಾನು ಬತ್ತಿದ್ದಿಲ್ಲ.
ಅಯ್ಯೋ ನಿನ್ ತಿಥಿ ಮಾತ ದೊಡ್ಡಪ್ಪ ತುಂಬ ತಿಕ್ಕ ಮುತ್ಕೊಂಡು ನಿಂತ್ಕಲ್ಲ, ಅದಕ್ಲಂಗತ್ತೈತಿ.
ಏಯ್ ಏನದು ಹಿರಿಯರ್ ಕಿರಿಯರ್ ಅಂತ ನೋಡ್ದೆ ಮಾತಾಡೋದು ನೀನು? ಹಾಂ, ಹಿರಿಯರ್ ಕಿರಿಯರ್ ಅಂತ ನೋಡ್ಬಿಟ್ಟು ಮಾತಾಡೋದು ಕಲಿ ನೀನು. ಅದಕ್ಕೆ ದಡ್ಬಡಿದಾಗಿರೋದಕ್ಕೆ ಯಾರು ಮದುವೆ ಮಾಡ್ಕೊಂಡೋಗಿಲ್ಲ ನಿನ್ನ.
ಬಾಬಾ, ಇದೇನು ಹಿಂಗೆ ಆಡ್ತಾ ಇದೀರಿ ನೀವು? ಏನದು ಗಣ್ಣೋರು ಅದು ಯಾಕೋ ಗಲಾಟೆಗೆ ಹತ್ಕೊಬಿಟ್ರಲ್ಲ ಅವ್ರವ್ರೇ. ಅಯ್ಯೋ ಏನಾರು ಮಾತಾಡ್ಕೊಳ್ಳಿ ಸುಮ್ಕಿರಕ, ನಮ್ಗೆ ಯಾಕೆ ಸುಮ್ಮನೆ ಬಾಯಿ ಮುಚ್ಕೊಂಡು ಬರೋದು ಬಂದಿದ್ದೀರಿ ಅಲ್ಬಾವ? ಮದುವೆ ಆದ್ಮೇಲೆ ಊಟಕ್ಕೆ ಇಕ್ತೀವಿ, ಉಣ್ಕೊಂಡು ಹೋಗೋದು ಕಲೀರಿ. ನಿಮ್ಗೆ ಯಾಕೆ ನಾವಾರ ಖರ್ಚಾಕ್ ಮಾಡ್ಕೊತೀವಿ, ಅವ್ರ ಕೈಲಾರು ಮಾಡ್ಸ್ಕೊತೀವಿ, ನಿಮ್ಗೆ ಯಾಕೆ ಅವಕ್ಕೆ ಹೇಳತ್ ನ್ಯಾಪಾರ ಯಾಕೆ ನಿಮ್ಗೆ ಕರ್ದ್ವ ನಿಮ್ಮನ್ನ ನ್ಯಾಯ ಹೇಳಕ್ಕೆ? ಒಳ್ಳೆ ಚೆನ್ನಾಗಿ ಆಡ್ತಾ ಇದೀರಿ, ನಿಮ್ಮನ್ನ ಬ ಇತ್ಕು ಕರ್ದಿರ ಮಾತ್ಕುವೆ ಏನೋ ಬಾಯಿಗೆ ಮಾತ್ಗೆ ಒಂದು ಮಾತ ಕರ್ದಿವಪ್ಪ. ಈಗ ಏನು ಅದಕ್ಕೆ ಆಡ್ತಾ ಇದೀರಿ?
ಆಡ್ತೀನಿ ಆಟವಾ ಅಲ್ಲಕಣಮ್ಮ, ನಿಂಗಾರು ಗೊತ್ತಾಯ್ತಿಲ್ವಮ್ಮ ಗತ್ಕೆಟ್ಟವ್ರ ಮನೆಯಿಂದ ಎಂಟಾರು ಅಂತ ಅವಶ್ಯಕತೆ ಏನಿತ್ತಮ್ಮ? ಹಾಂ, ನಮ್ಮ ಘನತೆ ಏನು, ನಮ್ಮ ಗಂಭೀರತೆ ಏನು?
ಥೂ, ನಿಮ್ಗೆ ಘನತೆ ಎಷ್ಟು ಬೆಂಕಿ ಯಾಕ? ಸುಮ್ಮ ಬಾಯಿ ಮುಚ್ಕೊಂಡು ನಿಂತ್ಕೊ. ಓ ಪುರಾಣ ಹೊಡಿತಾನೆ ಆಯ್ತು ಕಣೆ, ನೀನು ಮಾಡುವೆ ನೀನು ನೋಡ್ಬಿಟ್ಟು ಈಗ ಯಾಕೆ ಮಾತಾಡ್ತಾ ಇದೀನಿ ನೀನು? ಓಹೋ, ನೀನು ತಮ್ಮನಿಗೆ ಮದುವೆ ಆಗ್ದಂಗೆ ಅಲ್ಲಿ ಆಸ್ತಿ ಎಲ್ಲ ನಾನೇ ಹೊಡ್ಕೊಳ್ಳೋದಂತ ನೋಡ್ತಿದ್ದೋ ನೀನು. ನೀನು ಗಂಡು ಹುಡ್ಕಿ ತಮ್ಮನ ಮಗನ ಮದುವೆ ಮಾಡ್ತಿದ್ದೆ ಅಲ್ವಾ? ಹೆಣ್ಣು ಹುಡ್ಕಿ ಸುಮ್ಮ ಬಾಯಿ ಮುಚ್ಕೊಂಡು ಕುತ್ಕೊ ನೀನು, ಒಳ್ಳೆ ಮಾತಾಡ ನೀನು. ಮತ್ತೆ ಮಾಡುವೆ ಈಗ ನಮ್ಮ ಪೆದ್ದನ್ಗೆ ನೋಡ್ಬಿಟ್ಟು ಮಾಡೇ ಮತ್ತೆ ನೀನು ಯಾವ್ದಾರ ಒಂದು ಗಂಡು ಹುಡ್ಬಿಟ್ಟು ಮಾಡಪ್ಪ ನೋಡದ.
ಇಟ್ ಬಂದ ನನಗೆ ಮಾಡಕ್ಕೆ ಹಣೆ ಬರ್ಬೋದದೆ, ಆ ಪೆದ್ ನನ್ನ ಮಗನಿಗೆ ಮದುವೆ ಮಾಡಿದ್ರೆ ಅಂತಿತ್ತು. ಸುಮ್ಕಿರು ಕೈ ಕೊಟ್ಬಿಟ್ಟು ಹೋಯ್ತಾಳೆ ಅವನ್ ಕೂಟಾರೆ ಕಟ್ಕೊಂಡು.
ಇದೇನಿಗೆ ಮಾತಾಡಿರಿ ನೀವು? ಒಳ್ಳೆ ಹೊಲ್ಸ್ ಹೊಲ್ಸ್ ಮಾತಾ. ಓ ಸರಿಯಾಗಿ ಹೇಳ್ತಾ ಇದ್ರಿ ನೀವು. ಮದುವೆ ಬಂದಿದ್ರಿ ಇದ್ರೆ ಇರಿ, ಹೋದ್ರೋಗಿ. ಏನೋ ಮದು ಗಲಾಟೆ ಈಗ ಸುಮ್ಮನಿರಿ, ಈಗ ದಾರ ದಾರ ಟೈಮ್ ಆಯ್ತದೆ, ಮಾಡಿ ನೀವು ಮುಂದುವರ್ಸಿ.
ಗೊತ್ತಾಯ್ತದೆ ಗೊತ್ತಾಯ್ತದೆ ಮುಂದಕ್ಕೆ ಎಲ್ಲವ. ಅವಳು ಬಾಟ ಮಾಡ್ದಾಗ ನಾನು ಮೂಕು ಕುಯ್ಸ್ಕೊ ಹೋಯ್ತೀನಿ, ನನಗೆ ಗೊತ್ತಿಲ್ವಾ? ಈ ಬಡ್ಡೆದನ್ ಹೊಡಿಬೇಕು ನನ್ನ ತಮ್ಮ ಬಡ್ಡೆದನ್ಗೆ ಎರ್ತಿ ಗದಿಕಾರ ಕೊಟ್ಕೊಂಡು ಎಲ್ಲ ಮನೆ ಹಾಳು ಮಾಡ್ತಕೊಂತವನೆ.
ತಿಕ್ ಕಡಿತದೆ ನಿಮಗೆ ಮುಂಜಾನೆ ಮಗ್ ಬೆಂಕಿ ಕೈ ದೇಕಂಗಡ ನೀನು.
P P P P P P ಡುಮ್ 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 P P P P P P P ಡುಮ್ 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 P P P P P P ಡುಮ್ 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 P P P P P ಡುಮ್ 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 ಡುಮ್.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಏತನ ಗಂಡೇ ನಿನ್ನ ನಿನ್ನ. ಗಟ್ಟಿ ಮೇಳ, ಗಟ್ಟಿ ಮೇಳ, ಗಟ್ಟಿ ಮೇಳ, ಗಟ್ಟಿ ಮೇಳ. ನಡ್ರಿ ನಡ್ರಿ ಈಗ ನಡ್ರಪ್ಪ, ಎಲ್ಲ ಊಟ ಮಾಡ್ಕೊಂಡು ನಡೀರಿ. ದಾರಿ ಆಯ್ತು, ಊಟ ಮಾಡಿ ನಡೀರಿ. ಬಿರು ಬಿರು ಕಳ್ಸ್ಕೊಡತೆಗೆ ಊಟ ಮಾಡ್ಕೊಂಡು ಮಳೆ ಹೊತ್ತು ಕರ್ಕೊ ಹೋಯ್ತೀವಿ. ಹೋಗಿ ಬಾರವ್ವ ಮಗಳೇ ಗಂಡನ ಮನೆಗೆ, ಸದಾ ಸುಖವಾಗಿಡಲಿ ಶಿವ ನಿನಗೆ. ಹೋಗಿ ಬಾರವ್ವ ಮಗಳೇ ಗಂಡನ ಮನೆಗೆ, ಸದಾ ಸುಖವಾಗಿಡಲಿ ಶಿವ ನಿನಗೆ. ಹುಟ್ಟಿದ ಮನೆಯು ಎಣ್ಣಿಗೆ ಸ್ಥಿರವಲ್ಲ, ಹುಟ್ಟಿದ ಮನೆಯು ಎಣ್ಣಿಗೆ ಸ್ಥಿರವಲ್ಲ. ಹೋಗಿ ಬಾರವ್ವ ಮಗಳೇ ಗಂಡನ ಮನೆಗೆ, ಗಂಡನ ಮನೆಗೆ. ಹೋಗಿ ಬಾರವ್ವ ಮಗಳೇ ಗಂಡನ ಮನೆಗೆ, ಸದಾ ಸುಖವಾಗಿಡಲಿ ಶಿವ ನಿನಗೆ. ನಡ್ರಿ ನಡ್ರಿ, ಊಟ ಮಾಡಿ ನಡೀರಿ ಅಲ್ಲವ. ಅಳ್ಬೇಡ, ಸುಮ್ಮನಿರವ, ಅಳ್ಬೇಡ. ಹೆಂಗೋ ಚಿಂತ ಗಂಡ ಮುತ್ನತ್ತ ಅತ್ತೆ ಮಾವ ಎಲ್ಲ ಸಿಕ್ಕವ್ರೆ. ಯಾಕತ್ತಿ ಅಚ್ಚುಕಟ್ಟಾಗಿ ನೋಡ್ಕೊತಾರೆ, ಚೆನ್ನಾಗಿರವ. ಹಳಿ ಮೈರೆ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು ನೀವು. ಯಾಕಂಗೆ ಸಾಪ್ಕೆ ಇದ್ದೀರಿ?
ಸುಮ್ಕೆ ಹೊಟ್ಟೆ ನೋಯ್ತದೆ.
ಅಟ್ನೋದದು ಸಂಜೆ ಮೇಲೆ ಒಂದು ಸೋಕನ್ ಮಗನುವೇ ಮುಂದೆ ತಪ್ಪೆ ಬಗಡನ ಹಾಕಿಸ್ಕೊಳ್ಳಿ ಮಗ. ಅಚ್ಚುಕಟ್ಟಾಗಿರವ. ಅತ್ತೆ ಮಾವನ ಮಾತು ಕಟ್ಕೊ ಕೇಳ್ಕೊಂಡು, ಗಂಡ ಹೇಳ್ದಂಗೆ ಕೇಳ್ಕೊಂಡು ನೆಮ್ಮದಿಯಾಗಿ ಬಾಳಟ ಮಾಡ್ಕೊಂಡು ಹೋಗವ. ದೇವ್ರು ಒಳ್ಳೇದು ಮಾಡ್ಲಿ ನಿನಗೆ ಮಗ. ಏನೇ ಬರ್ಲಿ ಕಷ್ಟ ಸುಖ, ಗಂಡ ಮನೇಲೇ ಇರಬೇಕು. ಕಷ್ಟ ಬತ್ತು ಅನ್ಕೊಂಡು ಅಪ್ಪನ ಮನೆ ಬರಬಾರ್ದು ಯಾವುದೇ ಕಾರಣಕ್ಕೂ, ಸರಿಯಾ? ಬರಬೇಕು ಸುಖದಲ್ಲಿ ಹಬ್ಬ ಹುಣ್ಣಿಮೆಯೋ ಉಣ್ಕೋಬೇಕು, ತಿನ್ಕೋಬೇಕು, ಹೋಗಿ ಗಂಡ ಮನೆಗೆ ಸೇರ್ಕೋಬೇಕು. ಅದು ಬಿಟ್ಟು ಹಂಗಂದ್ರು ಹಿಂಗಂದ್ರು ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಅಪ್ಪನ ಮನೆಗೆ ಬರಬಾರ್ದು ನೀವು ಹೆಣ್ಮಕ್ಳು, ಸರಿಯಾ? ಸರಿ ಕಣಪ್ಪ, ಆಯ್ತು. ಅತ್ತೆ ಮಾವ ಒಂದೊಂದ್ರುವೆ ಹಾಂ ಸೋರ್ಸ್ಕೊಂಡು ಮನೇಲಿ ಬಾಟ ಮಾಡ್ಕೊಂಡು ಹೋಗ್ಬೇಕು ಕಣವ. ಸಣ್ಣ ಪುಟ್ಟದಕ್ಕೆಲ್ಲ ನಿಂತ್ಕೊಂಡು ಜಗಳ ಮಾಡ್ಕೊಂಡು ರಾಗ್ಲ ರಾಮಾಯಣ ಮಾಡ್ಕೊಂಡು ಇಂಥ ಊರಿನ ತಗೊಬಂದು ಇಂಥ ಮಕ್ಕಳನ್ನ ತಗೊಬಂದು ನಮ್ಮನೆ ಹಾಳಾಯ್ತು ಅಂತ ಅನ್ಸ್ಕೋಬಾರ್ದು. ಕಷ್ಟ ಸುಖ ಬಂದಿದ್ದ ಅನ್ಭವಿಸ್ಕೊಂಡು ಹಾಂ ಚೆನ್ನಾಗಿ ಜಯಿಸ್ಕೊಂಡು ಹೋಗ್ಬೇಕು, ಸರಿಯವ? ಆಯ್ತು ಕಂದಡವ, ಆಯ್ತು. ನಿಮ್ಮೆಲ್ಲನೂ ಹೆಂಗ್ ಬಿಟ್ಬಿಟ್ಟಿರೀ ಅಂತ ಬೇಜಾರಾಯ್ತದೆ. ಓದ್ತಾರ ಸುಮ್ಕಿರು, ಅಳ್ಬೇಡ, ಎಲ್ಲ ಸರಿ ಆಯ್ತದೆ ಹೊಸ ದಿವಸ, ಸುಮ್ಕಿರವ. ಇನ್ನು ಮದುವೆ ಯಾವಾಗಿದ್ರು ಹೆಣ್ಣಾಲಿ ಗಂಡಾಲಿ ಮದುವೆ ಅನ್ನೋದು ಆಗ್ನೇ ಬೇಕಲ್ವವ. ಹೆಂಗೋ ಒಳ್ಳೆ ಅತ್ತೆ, ಒಳ್ಳೆ ಮಾವ, ಒಳ್ಳೆ ಗಂಡ ಸಿಕ್ಕದ್ ನಿನಗೆ. ಇನ್ನೇನಾಗಬೇಕು? ನಿನ್ನ ಗಂಡಂಗೆ ಯಾಕೋ ಹೊಟ್ಟೆ ನೋವಂತೆ, ಒಂದು ಪಪ್ಪೆ ಬಗಡನುವೆ ಸೋಕನ್ ಮಗನ ತಗ್ಸು ಅತ್ತೆಗೆ ಹೇಳ್ಬಿಟ್ಟು ರಾತ್ರಿಗೆ, ಸರಿಯಾ? ಎಲ್ಲ ಊಟಕ್ಕೆ ಹೋಗೋರೆ, ಹೋಗಿ ನೀವು ಊಟ ಮಾಡಾಗಿ. ನಿಮ್ಮನ್ನ ಕಣಪ್ಪ ಅಳಿಮಯ್ಯ, ಚೆನ್ನಾಗಿ ನೋಡ್ಕೊಳ್ಳಿ ನಮ್ಮ ಎಣ್ಣ.
ಹಾಂ.
ಏನಾರೇ ಅಪ್ಪಿ ತಪ್ಪಿ ಏನಾರೇ ಗೊತ್ತೋ ಗೊತ್ತಿಲ್ದಂಗೆ ಏನಾರು ತಪ್ಪು ಮಾಡ್ಬಿಟ್ರೆ ಒಟ್ಟಿಗೆ ಹಾಕೊಂಡು ಅವಳನ್ನ ಸಂಸ್ಬಿಡ್ರಪ್ಪ. ನಿಮ್ದು ಅಮ್ಮ ಕಣಪ್ಪ.
ಹಾಂ.
ಏನಾರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ಏನು ಮಾಡಿರಿ? ಹುಡುಗ ಒಂಚೂರು ಪೆದ್ನೆಯ ನಮಗೂ ಗೊತ್ತೇ ಅಂದ್ರೆ ಅತ್ತೆ ಪಾಪ ಒಳ್ಳೆಯವಳು ಪಾಪ. ನೋಡಿ ಎಷ್ಟೆಲ್ಲನೂ ಒಡವೆ ವಸ್ತ್ರ ಅವರೇ ಬೇಕಾದಾಗ ಮಾಡಿಸ್ಕೊಂಡು ಮದುವೆ ಮಾಡ್ಕೊಂಡು ಕರ್ಕೊ ಹೋಯ್ತವ್ರೆ. ಯಾರು ಮಾಡ್ಕೊಂಡ್ರೆ ಈ ಕಾಲದಲ್ಲಿ ಹೇಳಿ ನೀವೇ? ಹೆಂಗೋ ಒಳ್ಳೆ ಅತ್ತೆ ಸಿಕ್ಕದೆ, ಹೆಂಗೋ ಇವ್ರು ಯಾಕೋ ಕಣ್ಣ ಮಳ್ಳಿ ಮೈ ಯಾಕೋ ಮಗ ಓದಿಸ್ಕೊಬಿಟ್ಟಾರೆ. ಅದೇನೋ ಅದು ಎಂತೋ ಒಂದು ಅರ್ಥ ಆಯ್ತಿಲ್ಲ. ಹೆಂಗೋ ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಬಿಟ್ರೆ ಸಾಕು. ಏನು ಮಾಡಿರಿ? ಇಲ್ಲಿ ನಮ್ಮೂರ ಪದ್ಧತಿ ಗೊತ್ತಲ್ಲ, ಹತ್ತೊಂಬತ್ತು ವರ್ಷ ಆದರೆ ದೇವದಾಸಿ ಪದ್ಧತಿ ಬಿಡಬೇಕು ಅಂದ್ಬಿಟ್ಟು ಹೆಂಗೋ ಪೆದ್ನೋ ಪದ್ನೋ ಅಂತ ಕಟ್ಬಿಡ್ದೆ. ಮದುವೆ ಮಾಡ್ಕೊಂಡು ಹೆಂಗೋ ಬಾಟ ಮಾಡ್ಕೊಂಡು ಹೋಗ್ಲಿ ಅಂತ ಮಾಡ್ದು. ಇವು ಇನ್ನು ಮುಂದೆ ನನ್ನ ಮಗಳ ಜೀವನ ಹೆಂಗಿರೋದು ಎಂತ ಅಂದ್ಕೊಂಡು ಅದೇ ಒಂದು ಯತ್ನೆ ಆಯ್ತಾ ಅದೇ ಕಣ್ರಪ್ಪ, ಅದೇ ಒಂದು ಯತ್ನೆ ಆಯ್ತಾ ಅದೇ.
ಮನೆ ಇರ್ಸ್ಕೊಂಡಾಗ ಒಂದು, ಮದುವೆ ಮಾಡ್ಕೊಟ್ಟಾಗ ಒಂದು, ಎತ್ತೋರ್ಗೆ ಸಂಕಟ ಯಾವತ್ತೂ ತಪ್ಪಿದಲ್ಲ. ಏನೋ ಎಂತ ಗಂಡ ಮನೆ ಹಂಗೆ ನೋಡ್ಕೊಂಡಾರೋ ಏನೋ ಅಂತ ಏತ್ನೆ ಅನ್ನೋದು ಇದ್ದೇ ಇರ್ತದೆ ಅಲ್ವ್ರ. ಏನು ಮಾಡಿರಿ, ಬಂದಿದ್ದಾರೆ ಅನ್ಭವಿಸ್ಕೊಂಡು ಓನೇ ಬೇಕು. ಹ್ಮ್, ಹೆಂಗ ಪಾಪ ಬುಂಡಮ್ಮರು ಎಲ್ಲನೂ ಅವರೇ ಖರ್ಚು ಪರ್ಚು ಹಾಕೊಂಡೆಲ್ಲ ಮಾಡ್ಕೊಂಡವ್ರೆ ಪಾಪ. ಒಳ್ಳೆ ಹೆಂಗಸು ಯಾರು ಮಾಡ್ಕೊಂಡವರು ಎಣ್ಣೆ ತಂದು ಮಾಡಿ ನೀವು ಅಂತಾರೆ ಅಲ್ವ್ರ. ಅಂತಂದ್ರೆ ಅಮ್ಮನೆ ಎಲ್ಲ ಖರ್ಚು ಹಾಕ ಮಾಡ್ಕೊಂಡು ಮಾಡದೆ ಪಾಪ. ಹೆಂಗೋ ದೇವ್ರು ಒಳ್ಳೇದು ಮಾಡಲಿ ಅಮ್ಮನಿಗೆ. ಅದಕ್ಕೆ ಮುಂದಕ್ಕೆ ನನ್ನ ಮಗಳು ಚೆನ್ನಾಗಿರ್ಲಿ ಗಂಡ ಮನೆ ಅಂದ್ಬಿಟ್ಟು ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಕಣ್ರಪ್ಪ. ಆಶೀರ್ವಾದ ಹರಿಸ್ಬೇಕು ನೀವೆಲ್ಲ. ನೀವು ಆಶೀರ್ವಾದ ಮಾಡಿದ್ರೆ ನನ್ನ ಮಗಳು ಚೆನ್ನಾಗಿರ್ತಾಳೆ ಅಂತ ನನಗೆ. ಏನು ಮಾಡಿರಿ, ಒಂದು ಕಡೆ ಎದುರುಕಾಯ್ತದೆ ಈ ಪೆದ್ಗಂಡ ಕಟ್ಕೊಂಡು ಹೆಂಗೆ ಬಾಟ ಮಾಡೋಳು ಹೆಂಗೆ ಏನು ಅಂತ. ಅಯ್ಯೋ ಶಿವನೇ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬನ್ನಿ, ಬೂಂದಿ ಪಾಯಸ ಪಲ್ಯ ಅನ್ನ ಸಾಂಬಾರು ಎಲ್ಲನೂ ಮಾಡ್ಸತ್ತೆ ಬುಂಡಮ್ಮರು. ಊಟ ಮಾಡ್ಕೊಂಡು ಹೋಗಿವ್ರಂತೆ. ನಾಚ್ಕೊಬೇಡಿ, ಬನ್ನಿ, ನಿಮ್ಮ ಮನೆ ಮದುವೆ ಅನ್ಕೊಂಡು ಊಟ ಮಾಡ್ಕೊಂಡು ಹೋಗಿವ್ರಿ. ಸರಿ ಮತ್ತೆ ಬರೋರಪ್ಪ. ಹ್ಞೂ, ನಮಸ್ಕಾರ.